ಹೇಗೆ ಬರ್ದ್ರಿ?
ಚಂದಾಗಿ ಬರ್ದಿದ್ದೆ, ಚೆನ್ನಾಗಿ ಬರ್ದಿದ್ದೀನಿ.
ಹಾ, ಚೆನ್ನಾಗಿ ಬರ್ದ್ರಾ? ಎಷ್ಟು ಬರ್ಬೋದು ಮಾರ್ಕ್ಸು?
ಮಾರ್ಕ್ಸ್ ಗೊತ್ತಿಲ್ಲ.
ಈ ಈಸಿ ಆಗಿತ್ತಾ, ಟಫ್ ಆಗಿತ್ತಾ?
ಸ್ವಲ್ಪ ಟಫ್ ಆಗಿತ್ತು, ಈಸಿ ಇತ್ತು.
ಇತ್ತಾ? Okay, thank you. ಇವತ್ತು ಯಾವ ಎಕ್ಸಾಮ್ ಇತ್ತು ನಿಮ್ದು?
ಸೋಷಿಯಲ್ ಸೈನ್ಸ್ ನಾವು.
ಓಕೆ, ಈಸಿ ಇತ್ತಾ, ಕಷ್ಟ ಆಯ್ತಾ?
ನಿನ್ನೆ ಆರ್ ಸಿ ಬಿ ಮ್ಯಾಚ್ ಇತ್ತಂತ ಅದನ್ನ ನೋಡ್ಕೊಂಡು ಇದ್ಬಿಟ್ಟೆ.
ಹಾ,
ಆದ್ರೆ ಚೆನ್ನಾಗಿ ಬರ್ದೀನಿ ಐವತ್ತು ಮಾರ್ಕ್ಗೆ.
ಅಂದ್ರೆ ಆರ್ ಸಿ ಬಿ ವಿನ್ ಆಯ್ತು ಅನ್ಕೋ ಖುಷಿಯಲ್ಲಿ ಬರ್ದ್ರಾ ಅಥವಾ ಹೇಗೆ?
ಖುಷಿದಲ್ಲೇ ಬರ್ದಿರೋದು.
ಖುಷಿಯಲ್ಲೇ ಬರ್ದ್ರಾ? ಅಂದ್ರೆ ಯಾವ ಕ್ವಶನ್, ಒಂದು ಕ್ವಶನ್ ಹೇಳಿ ನೋಡೋಣ, ಯಾವ್ದು ಬಂದಿತ್ತು?
ಚೈಲ್ಡ್ ಮ್ಯಾರೇಜು, ಬ್ಯಾಟಲ್ ಆಫ್ ಪ್ಲಾಸಿ, ಆಮೇಲೆ ಇನ್ನು ಬಕ್ಸರು, ಆಮೇಲೆ ಇನ್ನು ಕೃಷ್ಣರಾಜ ಒಡೆಯರು, ಆಮೇಲೆ ಹ್ಞೂ ಬರ್ದಿ ಅಣ್ಣ.
ಹಾ. ಹ್ಮ್ ಅಂದ್ರೆ ಹೊಟ್ಟೆಲಿ ಬರ್ದಿದ್ರಾ? ಓಕೆ, ಅಂದ್ರೆ ಈಗ ಸ್ಕೋರ್ ಮಾಡೋ ಸಬ್ಜೆಕ್ಟ್ ಅಂದ್ರೆ ಯಾವ್ದಂತೀರಾ?
ಸ್ಕೋರ್ ಮಾಡೋದಂದ್ರೆ English, social science, maths.
Okay, next ಈಗ ಸೈನ್ಸ್ ಮತ್ತೆ ಹಿಂದಿ ಇದೆ, ಯಾವ ತರ ಕ್ವಶನ್ ಪೇಪರ್ ಬರಬೇಕು?
ಹ್ಮ್ ಸ್ವಲ್ಪ ಈಸಿಯಾನೇ ಬರ್ಬೇಕು ಸೈನ್ಸು, ಹಿಂದಿ ಬರಿಬೋದು.
ಓಕೆ, ಈಗ ಕಾಪಿ ಮಾಡಕ್ ಬಿಟ್ರಾ ಅಥವಾ ಹೇಗೆ?
ಇಲ್ಲ ಅಣ್ಣ.
ಇಲ್ಲ. Thank you. ಇವತ್ತು ಯಾವ್ದಿತ್ತು ಎಕ್ಸಾಮ್?
ಸೈನ್ಸ್ ಅಲ್ಲ,
Science,
social science, ಸಾರಿ.
social ಸೈನ್ಸಾ?
ಹಾ,
ಓಕೆ, ಈಸಿ ಇತ್ತಾ ಕಷ್ಟ ಆಯ್ತಾ ಪೇಪರು?
ಸ್ವಲ್ಪ ಕಷ್ಟ ಇತ್ತು.
ಸ್ವಲ್ಪ ಕಷ್ಟ. ಎಷ್ಟು ಬರ್ಬೋದು?
ಯಾರು ಮಾರ್ಕ್ಸ್ ನಮ್ದು ಒಂದು ಐವತ್ತು ಬರ್ಬೋದು.
ಹಾ, ಐವತ್ತು ಬರ್ಬೋದು ಅಂತೀರಾ? ಅಂದ್ರೆ ಅಂದ್ರೆ ಇವಾಗ ಯಾವ ಕ್ವಶನ್ ಬಂದಿತ್ತು ಈಸಿ ಆಗಿರೋದಂದ್ರೆ?
ಆ ಮೂರ್ ಮಾರ್ಕ್ಸ್ ನಾಲ್ಕು ಮಾರ್ಕ್ಸ್ ಅಷ್ಟೇ, ಸ್ವಲ್ಪ ಎರಡ್ ಮಾರ್ಕ್ಸ್ ಬಂದಿಲ್ಲ.
ಬಂದಿಲ್ವಾ? ಓಕೆ, ಕ್ವಶನ್ ಕ್ವಶನ್ ಒಂದು ಕ್ವಶನ್ ಹೇಳ್ಬೇಕು ಅಂದ್ರೆ
ಹ್ಮ್ ಯಾಕೆ ಕ್ವಶನ್
ಹೇಳಿ. ನೆನ್ಪಿಲ್ವಾ? ನೆನ್ಪಿಲ್ವಾ ಅಥವಾ ಹೇಗೆ?
ನೆನ್ಪಿಲ್ಲ ಅಂಕಲ್, ನೋಡ್ದೆ.
ನೆನ್ಪಿಲ್ವಾ? ಇವತ್ತು ಯಾವ ಎಕ್ಸಾಮ್ ಇತ್ತು ಬ್ರೋ?
ಸೋಷಲ್ ಇತ್ತು, social science.
Social science. Okay, easy ಇತ್ತಾ ಕಷ್ಟ ಇತ್ತಾ ಪೇಪರು?
ಅದು ಈಸಿನೇ ಇತ್ತು, ಯಾಕಂದ್ರೆ ಸಮಾಜ ಬಗ್ಗೆ ಬರೆಯೋಕೆ ಫುಲ್ ನಮಗೆ ಬರೆಯೋಕೆ ಈಸಿ ಆಗುತ್ತೆ.
ಓಕೆ, ಅಂದ್ರೆ ಸೋಷಿಯಲ್ ಅಲ್ಲಿ ಬಂದ್ಬಿಟ್ಟು ಸ್ಕೋರ್ ಮಾಡ್ಬೋದು ಅಂತಾರೆ ಏನು?
ಸ್ಕೋರ್ ಅಂದ್ರೆ ಮಾಡ್ಬೋದು, ಆದ್ರೆ ಅದು ಈಸಿಯಾಗಿ forty forty two forty two ಬರುತ್ತೆ.
ಓಕೆ,
ಯಾಕಂದ್ರೆ it is social science, ಅದು ಈಸಿಯಾಗಿ ಬ ಈಸಿಯಾಗಿ ಏನೋ ಬರೆಯಬಹುದು. ಏನೋ ಅದು ಹಿಂಗಾಗಿತ್ತು ಹಂಗಾಗಿತ್ತು ಅಂತ ಫುಲ್ ಬರೆದ್ರೆ, ಲೈನ್ ಲೈನಾಗಿ ಎತ್ಕೊಂಬಂದ್ರೆ, ಒಂದು five lines to five to six line ಬರೆದ್ರೆ ಅವರೇ ಕೊಡ್ತಾರೆ ಮಾರ್ಕ್ಸ್.
ಅವರೇ ಕೊಡ್ತಾರ ಅಂತೀರಾ?
ಹ್ಞೂ ಹ್ಞೂ ಸರ್.
ಅಂದ್ರೆ ಈಗ ನೆಕ್ಸ್ಟ್ ಸೈನ್ಸ್ ಇದೆ ಅಲ್ವಾ, ಸೈನ್ಸ್ ಮತ್ತೆ ಹಿಂದಿ ಇದೆ, ಯಾವ ತರ ಕ್ವಶನ್ ಬರ್ಬೇಕು?
ಸೈನ್ಸು ಅದು ಬಂದರೆ ಓದಿರೋದು ಮಾತ್ರ ಬರಬೇಕು, ಓದಿರೋ.
ಓದಿರೋದ್ ಮಾತ್ರ ಬರ್ಬೇಕಾ?
ಹ್ಞೂ ಸರ್.
ನಿನ್ನೆ ಮ್ಯಾಚ್ ಇತ್ತು, ಮ್ಯಾಚ್ ನೋಡ್ಕೊಂಡು ಓದಿದ್ರ ಅಥವಾ ಹೆಂಗೆ?
ಮ್ಯಾಚ್ ಮ್ಯಾಚ್ ನೋಡಿದೆ, ಒಂದು ಒನ್ ಅವರ್ ಟೂ ಅವರ್ ಓದಿ ನೋಡಿದೆ.
Okay,
Seven thirty to eight eight to eight thirty ಹಂಗೆ ನೋಡಿದೆ.
ಫಸ್ಟ್ ಫಸ್ಟ್ ಬೆಂಚ್ ಸ್ಟೂಡೆಂಟಾ ನೀವು ಅಥವಾ ಲಾಸ್ಟ್ ಬೆಂಚಾ?
ನಾನು ಫಸ್ಟ್ ಬೆಂಚಲ್ಲಿ ಕೂತ್ಕೊಂಡೆ.
ಫಸ್ಟ್ ಬೆಂಚಾ? Okay, thank you.
Thank you.
ಇವತ್ತು ಯಾವ ಎಕ್ಸಾಮ್ ಇತ್ತು ನಿಮಗೆ?
ಸೋಷಲ್.
ಸೋಷಿಯಲ್ಲು. ಈಸಿ ಇತ್ತಾ ಪೇಪರ್, ಕಷ್ಟ ಆಯ್ತಾ?
ಈಸಿ ಇತ್ತು ಸ್ವಲ್ಪನೇ.
ಸ್ವಲ್ಪ ಈಸಿ ಇತ್ತು, ಸ್ವಲ್ಪ ಕಷ್ಟನಾ?
ಹಾ,
ಈಸಿ ಕ್ವಶನ್ ಅಂದ್ರೆ ಯಾವುದು?
ಈಸಿ ಕ್ವಶನ್ ಅಂದ್ರೆ ಅದೇ ಆ,
ಚೈಲ್ಡ್ ಮ್ಯಾರೇಜ್.
ಏ ಇರು. ಹಾ,
ಇತ್ತು ಸ್ವಲ್ಪ ಸ್ವಲ್ಪ ಕ್ವಶನ್ಸ್ ಈಸಿ ಇತ್ತು, ಸ್ವಲ್ಪ ಟಫ್ ಇತ್ತು.
ಓಕೆ, ಅಂದ್ರೆ ಈಗ ಯಾವ್ದ್ಯಾವ್ದೆಲ್ಲ ಎಕ್ಸಾಮ್ ಆಗಿದೆ ನಿಮ್ಗೆ?
ಹೇಳಿ.
Kannada, maths, English, social.
okay Okay, ಯಾವ್ದು ಸ್ಕೋರ್ ಮಾಡೋದಂದ್ರೆ ಯಾವ್ದು?
ಸ್ಕೋರ್ ಮಾಡಿದ್ರೆ ಸೋಷಲ್, ಇಂಗ್ಲಿಷ್.
ಸೋಷಿಯಲ್ ಹಿಂಗೆ ಸ್ಕೋರ್ ಮಾಡ್ಬೋದು ಅಂತೀರಾ? ಓಕೆ, ಇವತ್ತು ಯಾವ ಎಕ್ಸಾಮ್ ಇತ್ತು ನಿಮ್ಗೆ?
ಸೋಷಲ್.
ಸೋಷಿಯಲ್ ಈಸಿ ಇತ್ತಾ ಕಷ್ಟ ಇತ್ತಾ?
ಪರವಾಗಿಲ್ಲ.
ಪರವಾಗಿಲ್ಲ. ಎಷ್ಟು ಬರ್ಬೋದು ಹಾಗಾದ್ರೆ?
One sixty.
Sixty. Copy ಮಾಡಕ್ ಬಿಟ್ರಾ?
ಬಿಟ್ಟಿಲ್ಲ ಅಣ್ಣ.
ಬಿಟ್ಟಿಲ್ಲ. ಅಂದ್ರೆ ಈಗ ಆ, ಯಾವ್ದೆಲ್ಲ ಕ್ವಶನ್, ಒಂದ್ ಕ್ವಶನ್ ಬಂದು ಹೇಳಿ ನೋಡೋಣ ಯಾವ್ದು ಬಂದಿತ್ತು ಅಂತ ಈಸಿ ಇರೋದು.
ಯಾವುದು ಸೆಕೆಂಡ್ ವರ್ಲ್ಡ್ ವಾರ್ ಬಂದಿತ್ತು.
ಸೆಕೆಂಡ್ ವರ್ಲ್ಡ್ ವಾರ್, ಓಕೆ. ಕಷ್ಟ ಅಂದ್ರೆ ಯಾವ್ದು ಬಂದಿತ್ತು?
ಕಷ್ಟ ಅಂದರೆ ಯಾವುದು ಇಲ್ಲ, ಅದು one marks choose choose ups ಅದು ಬಂದಿತ್ತು.
ಓಕೆ, ಅಂದ್ರೆ ಸ್ಕೋರ್ ಮಾಡೋ ಸಬ್ಜೆಕ್ಟ್ ಅಂದ್ರೆ ಯಾವ್ದಂತೀರಾ?
ಸ್ಕೋರ್ ಮಾಡೋ ಸಬ್ಜೆಕ್ಟ್ ಅಂದರೆ ಲ್ಯಾಂಗ್ವೇಜಸ್.
ಓಕೆ, ಎಷ್ಟು ಬರ್ಬೋದು? ಓಕೆ, ನೆಕ್ಸ್ಟ್ ಈಗ ಸೈನ್ಸ್ ಮತ್ತೆ ಇದು ಇದೆ ಅಲ್ವಾ, ಯಾವ್ದು ಹಿಂದಿ ಇದೆ, ಯಾವ ತರ ಕ್ವಶನ್ ಪೇಪರ್ ಬರಬೇಕು?
ಹಾಂ, ಈಸಿ ಬರಬೇಕು.
ಈಸಿ.
ಹಾಂ,
ಈಸಿ ಅಂದ್ರೆ ಯಾವ ತರ ಇರಬೇಕು?
ಅಂದರೆ ಒಂದು ತರ್ಟಿ ಮಾರ್ಕ್ಸ್ ಟಫ್ ಆಗಿರಲಿ, ಇನ್ನೊಂದು ಫಿಫ್ಟಿ ಮಾರ್ಕ್ಸ್ ಕರ ಸಾಫ್ಟ್ ಆಗಿರಲಿ, ಎಲ್ಲ ಈಸಿ ಆಗಿರಲಿ.
ಓಕೆ, ಯಾವ್ದಿತ್ತು ಇವತ್ತು ಎಕ್ಸಾಮು?
ಸೋಷಿಯಲ್ ಸೈನ್ಸ್ ಇತ್ತು ಅಣ್ಣ.
ಓಕೆ, ಯಾವ್ದೆಲ್ಲ ಕ್ವಶನ್ ಬಂದಿತ್ತು?
ಆ, ಏ ಬಿಡ್ರಿ ಅಣ್ಣ, ಏನಣ್ಣ?
ಏ ಹೇಳ್ರು.
ಏ ಹೇಳ.
ಇವತ್ತು ಯಾವ್ದಿತ್ತು ಎಕ್ಸಾಮು?
ಸೋಷಿಯಲ್.
ಸೋಷಲ್ ಹೇಗೆ ಬರ್ದ್ರಿ? ಈಸಿ ಇತ್ತಾ ಕಷ್ಟ ಇತ್ತಾ?
ಈಸಿ ಇತ್ತು ಪೇಪರು.
ಈಸಿ ಇತ್ತು.
ಹ್ಮ್.
ಅಂದ್ರೆ ಈಗ ನಿಮ್ಗೆ ನೆಕ್ಸ್ಟ್ ಈಗ ಸೈನ್ಸ್ ಇದೆ, ಆಮೇಲೆ ಹಿಂದಿ ಇದೆ, ಯಾವ ತರ ಕ್ವಶನ್ ಬಂದ್ರೆ ಈಸಿ ಆಗುತ್ತೆ ಅಂತೀರಾ?
ಹ್ಮ್. ಸೈನ್ಸಲ್ಲಿ ಈಸಿ ಬಂದರೆ ಓಕೆ, ಹಿಂದಿ ಎಷ್ಟು ಬರೆದ್ರು ಅಷ್ಟೇ.
ಓಕೆ, ಸ್ಕೋರ್ ಮಾಡೋ ಸಬ್ಜೆಕ್ಟ್ ಅಂದ್ರೆ ಯಾವ್ದು ಅಂತೀರಾ?
English, social, ಅದು ಬಿಟ್ಟರೆ maths.
Okay, maths. Okay, Hindi.
Hindi. ಹಾ.
Hindi ಅಂದ್ರೆ ಸ್ಕೋರ್ ಮಾಡ್ಬೋದು ಅಂತೀರಾ?
ಹಾ.
Okay,
H I N D H I D I.
Hello, ಸರಿ. ಓಕೆ, ಈಗ ಯಾವ ತರ ಸ್ಟಡಿ ಮಾಡಿದ್ರಿ ಸೋಷಲ್?
ಸೋಷಿಯಲ್ಲು ಇಂಪಾರ್ಟೆಂಟ್ ಪಾಯಿಂಟ್ಸ್ ಓದಿ ಎಲ್ಲ ಟೆಕ್ಸ್ಟ್ ಬುಕ್ ರೆಫರ್ಸ್ ಮಾಡಿ.
ಓಕೆ, ನೀವು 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 ಹೇಗೆ ಸ್ಟಡಿ ಮಾಡಿದ್ರಿ?
Check ಮಾಡಿ. ಆ, ಇದು text book, full text book refer ಮಾಡಿ,
ಹನ್ನೆರಡು ಗಂಟೆ.
ಓಕೆ,
ಇಂಪಾರ್ಟೆಂಟ್ ಪಾಯಿಂಟ್ಸ್ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದು.
ಅಂದ್ರೆ ಮಾಡಲ್ ಪೇಪರ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರಾ?
ಇಲ್ಲ ಇಲ್ಲ, ಮಾಡಲ್ ಪೇಪರ್ ಜಾಸ್ತಿ ಬರೋದು.
ಮಾಡಿಲ್ವಾ? Thank you bro. ಇವತ್ತು ಯಾವ್ದಿತ್ತು ಎಕ್ಸಾಮು?
ಸೋಷಲ್.
ಸೋಷಲ್ ಈಸಿ ಇತ್ತಾ ಕಷ್ಟ ಇತ್ತಾ?
ಗುರು, ಯಾರ್ ಬರ್ದವನೋ ಗೊತ್ತಿಲ್ಲ ಗುರು ಪೇಪರ್. ಆದ್ರೆ ಅವ್ನ್ ಸಿಕ್ಕರೆ ಮಾತ್ರ ಕೈಗೆ ಒಂದ್ ಕಿಸ್ ಕೊಟ್ಬಿಟ್ಟು ಫುಲ್ ಈಸಿ ಪೇಪರ್ ಗುರು ಅಂತೀನಿ ಗುರು, ಅಷ್ಟೇ. ಇನ್ನೇನ್ ಹೇಳಕ್ಕಾಗ.
ಅಂದ್ರೆ ಅಷ್ಟೊಂದು ಈಸಿ ಕೊಟ್ಟಿದ್ರೆ ಹೇಗೆ?
ಹಾ, ಈಸಿ ಇತ್ತು ಗುರು.
ಈಸಿ ಇತ್ತಂತೀರಾ?
ಹಾ.
ಎಷ್ಟು ಬರ್ಬೋದು ಅಂತೀರಾ ಹಾಗಾದ್ರೆ?
ಎಷ್ಟು ಬರ್ಬೋದಂದ್ರೆ ಏಯ್ಟಿ ಏಯ್ಟಿ ಇಲ್ಲಾಂದ್ರೆ ಸೆವೆ two seventy five eighty.
Seventy five eighty.
ಹ್ಮ್.
Okay, ಈಗ ಇನ್ನೂ ಎರಡು ಎಕ್ಸಾಮ್ ಇದೆ ಅಲ್ವಾ? ಅಂದ್ರೆ ಈಗ ನೆಕ್ಸ್ಟ್ ಸೈನ್ಸ್ ಇದೆ, ನೆಕ್ಸ್ಟ್ ಹಿಂದಿ ಇದೆ. ಯಾವ ತರ ಕ್ವಶನ್ ಬರಬೇಕು?
ಡಯಾಗ್ರಾಮ್ಗಳು ಕೊಟ್ರೆ ಸಾಕು ಗುರು ಸೈನ್ಸ್ ಅಲ್ಲಿ, ಪಾಸಿಂಗ್ ಮಾರ್ಕ್ಸ್ ಅಷ್ಟು.
ಹ್ಮ್ ಓಕೆ
ಅದಾದ್ಮೇಲೆ ಇನ್ನೇನು ಬೇಡ ನಮ್ಗ. ಸೈನ್ಸ್ ಅಲ್ಲಿ ಪಾಸ್ ಆಗೋದೇ ಸಾಕು. ಹಿಂದಿ ಏನು ಗೊತ್ತಿಲ್ಲ ನಮ್ಗ, ಉಲ್ಟಾ ಬರ್ದ್ಬಿಟ್ಟು ಬಂದ್ಬಿಡ್ತೀರ ಅಷ್ಟೇ.
ಓಕೆ, ಅಂದ್ರೆ ಹಿಂದಿ ಉಲ್ಟಾ ಬರೆದ್ರೆ ಪಾಸ್ ಆಗ್ತೀರಾ?
ಪಾಸ್ ಆಗ್ಯದ ಕಾನ್ಫಿಡೆನ್ಸ್ ಐತೆ. ಕ್ವಶನ್ಗಳೇ ಉಲ್ಟಾ ಮಾಡ್ಕೊಂಡ್ ಬಂದ್ಬಿಟ್ಟು ಬರ್ತೀರಿ.
ಓಕೆ, ಇದು ಸೋಷಿಯಲ್ ಇತ್ತಲ್ವಾ?
ಹಾ.
ಆ, ಯಾವ ಕ್ವಶನ್ ಬಂದಿತ್ತು ಈಸಿ ಆಗಿರೋದಂದ್ರೆ ಯಾವ್ದಿತ್ತು ಇವತ್ತು?
ಈಸಿ ಬಂದ್ಬಿಟ್ಟು ಇದು ಐರನ್ ಮ್ಯಾನ್ ಆಫ್ ಇಂಡಿಯಾ ಇದು ಕೇಳಿದ್ರು, ಇಂಡಿಯಾ ಅದೆಲ್ಲ ಬರ್ತ್ರಿ. ಈಸಿ ಇತ್ತು ಕ್ವಶನ್ ಪೇಪರ್.
ಕಷ್ಟ ಅಂದ್ರೆ?
ಕಷ್ಟ ಅಂದ್ರೆ ಕಷ್ಟ ಏನ್ ಇದ್ದಿದ್ದಿಲ್ಲ ಅಷ್ಟು.
ಎಷ್ಟು ಪೇಪರ್ ತುಂಬಿಸಿದ್ರಿ?
ಒಂದ್ ಬುಕ್ಲೆಟ್ ಫುಲ್ ತುಂಬಿಸಿದೀನಿ ಬ್ರೋ.
ಒಂದ್ ಫುಲ್ ಆಗಿದ್ಯಾ? ಇವತ್ತು ಯಾವ್ದಿತ್ತು ಎಕ್ಸಾಮು?
ಸೋಷಿಯಲ್.
ಸೋಷಿಯಲ್ ಹೇಗ್ ಬರ್ದ್ರಿ?
ಈಸಿ ಇತ್ತು ಪೇಪರ್.
ಈಸಿ ಇತ್ತಾ? ಅಂದ್ರೆ ಆ, ಈಗ ಏನ್ ರಿಮೈನಿಂಗ್ ಪೇಪರ್ಸ್ ಇತ್ತು ಅದಕ್ಕಿಂತ ಈಸಿ ಇತ್ತಾ ಅಥವಾ ಹೇಗೆ?
ಅದಕ್ಕಿಂತ ಈಸಿ ಇತ್ತು. ಸೆವೆಂಟಿ ಫೈವ್ ಮೇಲೆ ಸ್ಕೋರ್ ಮಾಡ್ತೀವಿ.
ಸೆವೆಂಟಿ ಫೈವ್ ಮೇಲೆ ಬರ್ಬೋದು ಅಂತೀರಾ? ಓಕೆ, ನೆಕ್ಸ್ಟ್ ಈಗ ಟೆಂತ್ ಆದ್ಮೇಲೆ ಏನ್ ಮಾಡ್ತೀರಾ?
ಸೈನ್ಸ್ ತಗೊಂತೀರಿ.
ಸೈನ್ಸ್. ಫಸ್ಟ್ ಬೆಂಚ್ ಸ್ಟೂಡೆಂಟ್ ನೀವೆಲ್ಲ? ಓಕೆ.
ಅಲ್ಲ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್.
ಹೌದಾ? ಹೇಳಿ ನೀವೇ, ಎಷ್ಟು ಬರ್ಬೋದು ನಿಮಗೆ?
Seventy four.
Seventy four ಅಂದ್ರೆ ಏಟಿಗೆ.
ಏಟಿಗೆ.
ಯಾವ ತರ ಸ್ಟಡಿ ಮಾಡಿದ್ರಿ?
ಯಾವ ತರ ಇಂಪಾರ್ಟೆನ್ಸ್ ಯಾವ್ಯಾವ್ದಿದೆಯೋ ಓದ್ಕೊಂಡ್ರಿ. ಯಾ ನೆನ್ನೆ Night match ನೋಡಾದ್ಮೇಲೆ ಓದ್ಕೊಂಡ್ರಿ ಒನ್ ಓ ಕ್ಲಾಕ್.
Okay. ಅಂದ್ರೆ ಯಾವ ತರ ನೀವು ಓದ್ಕೊಂಡಿದ್ರಿ ಅಂತ ಸಮಾಜನ?
ಅಂದ್ರೆ ಲೈಕ್ ನೈಟ್ ರಿವಿಷನ್ ಮಾಡ್ಕೊಂತೀರಿ, ರಿವಿಷನ್ ಮಾಡಿ ಸೊ ಬೆಳಗ್ಗೆ ರಿವಿಷನ್ ಮಾಡ್ಕೊಂತೀರಿ ಅದೇ ಕ್ವಶನ್ಸ್.
ಓಕೆ, ನಿನ್ನೆ ಮ್ಯಾಚ್ ನೋಡಿದ್ರಾ?
ಮ್ಯಾಚ್
ನೋಡಿಲ್ಲ. Thank you. ಯಾವ್ದಿತ್ತು ಇವತ್ತು?
ಇವತ್ತು social exam.
Social. Okay, easy ಇತ್ತಾ ಕಷ್ಟ ಇತ್ತಾ?
ಈಸಿ ಇತ್ತು. ಎರಡ್ ಬುಕ್ಲೆಟ್ ಬರ್ದಿದ್ದೀನಿ, ಬಂದ್ರೆ ಬರುತ್ತೆ, ಹೋದ್ರೆ ಶಾಕ್ ಆಗ್ಬೇಡಿ ಅಷ್ಟೇ.
ಯಾಕೆ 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 ಹೋಗುತ್ತೆ ಅಂತ ಹೋದ್ರೆ?
ಹೋಗಲ್ಲ.
ಹಾ.
ಓ ಅದಂತೂ ಪಕ್ಕ. ಮೂವತ್ತೆಂಟು ಕ್ವಶನ್ ಬರ್ದಿದ್ದೀರಿ.
ಹಾ.
ಎಷ್ಟು ಬರ್ದಿತ್ತೋ ಬರ್ಲಿ, ಹೋಗೋಷ್ಟು ಹೋಗ್ಲಿ, ತಲೆ
ಹೋಗಷ್ಟು ಹೋಗ್ಲಿ ಅಂತನಾ? ಅಂದ್ರೆ ಪಾಸ್ ಆಗೋದ್ ಪಕ್ಕನಾ?
ಪಕ್ಕ ಅದಂತೂ.
ಓಕೆ, ಪಾಸ್ ಆದ್ಮೇಲೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಪಾಸ್ ಆದ್ಮೇಲೆ
ಎಲ್ಲ ಸಬ್ಜೆಕ್ಟ್ ನೆಕ್ಸ್ಟ್ ಸಬ್ಜೆಕ್ಟ್ ಓದ್ಕೋಬೇಕಂತೀವಿ.
ಅಲ್ಲ, ನೆಕ್ಸ್ಟ್ ಏನ ಯಾ- ಏನ್ ಆಗ್ಬೇಕು? ಯಾವ್ದಾವ್ ತಗೊಳ್ತೀರಾ ಕಾಲೇಜ್ಗೆ ಹೋಗಿ?
ಯಾವ್ದೋ ಒಂದ್ ಚೆನ್ನಾಗಿರೋ ಕಾಲೇಜ್ ನೋಡಿ ಸಿ ಎ ಮಾಡಿ, ಲೈಫ್ ಚಾರ್ಟೆಡ್ ಅಕೌಂಟ್ ಮಾಡಿ, ಲೈಫ್ ಜಾಲಿ.
ನೀವೇನ್ ಆಗ್ಬೇಕು ಅನ್ಕೊಂಡಿದ್ದೀರಾ ನೆಕ್ಸ್ಟ್?
ನಾನು ಓದ್ಬೇಕು ಅನ್ಕೊಂಡಿದ್ದೀನಿ.
ಅದೇ ಏ- ಏನ್ ಓದ್ಬೇಕು ಈಗ ಪಿ ಯು ಸಿಗೆ ಹೋದ್ರೆ ಏನು ಏನ್ ತಗೊಳ್ತೀರಾ?
ಇವಾಗ ಪಿ ಯು ಸಿಗೆ ಹೋದ್ಮೇಲೆ ಕಾಮರ್ಸ್ ಎತ್ಕೊಂಡು ನೋಡ್ಕೊಂಡು ಆ ಕಡೆ, ಆಮೇಲೆ ಹಂಗೆ ಸ್ವಲ್ಪ ನೋಡ್ಕೊಂಡು ಹೋಗೋಣ.
ಹಾ. Okay, thank you. ಇವತ್ತು ಯಾವ್ದಿತ್ತು ಎಕ್ಸಾಮ್?
ಸಮಾಜ.
ಸಮಾಜ.
ಹಾ.
ಹೇಗ್ ಬರ್ದ್ರಿ?
ಚೆನ್ನಾಗಿತ್ತು, ಅದೇ ಓನಲ್ಲಿ ಓನಾಗಿತ್ತು.
ಓನಾಗಿತ್ತಾ?
ಹಾ.
ಅಂದ್ರೆ ಆ, ಓದ್ಕೊಂಡಿರೋದ್ ಬಂದಿತ್ತಾ ಅಥವಾ ಓದ್ಲಾರ್ದೆಲ್ಲ ಬಂದಿತ್ತಾ?
ಓದ್ಕೊಂಡಿರೋದು ಬಂದಿತ್ತು, ಓನಾಗೂ ಬಂದಿತ್ತು.
ಓಕೆ.
ಎರಡು ಬಂದಿತ್ತು.
ಎರಡು ಬಂದಿತ್ತಾ?
ಹಾ.
ಎಷ್ಟು ಮಾಡ್ಬೋದು ಸ್ಕೋರು?
ಸಿಕ್ಸ್ಟಿ.
ಸಿಕ್ಸ್ಟಿ.
ಹಾ.
ಅಂದ್ರೆ ತುಂಬಾ ಈಸಿ ಅಂತೀರಾ, ಕಷ್ಟ ಐತೆ ಅಂತೀರಾ?
ಸ್ವಲ್ಪ ಸ್ವಲ್ಪ ಕಷ್ಟ ಇತ್ತು ಹಂಗೆ.
ಹಂಗೆ.
ಹಾ.
ಈಗ ಇನ್ನು ನೆಕ್ಸ್ಟ್ ಸೈನ್ಸ್ ಮತ್ತೆ ಆ, ಹಿಂದಿ ಇದೆಯಲ್ಲ, ಯಾವ ತರ ಬರ್ಬೇಕು ಪೇಪರ್?
ಪೇಪರು ಅವನು ಕಷ್ಟ ಬರುತ್ತೆ ಅನ್ಸುತ್ತೆ.
ಓಕೆ.
ಹಾ. ಹಾ, ಆ ತರ ಕೊಟ್ರೆ ಸಾಕು.
ಯಾವ ತರ?
ಎಲ್ ಎಲ್ ಕೆ ಜಿ ತರ.
ಎಲ್ ಕೆ ಜಿ.
ಹಾ.
ಟೆಂತ್ ಕಂಡ್ರೋ ನೀವು ಎಲ್ ಕೆ ಜಿ ಪೇಪರ್ ಕೊಟ್ರೆ ಹೆಂಗ್ರು?
ಟೆನ್ ಟೆಂತ್ ಟೆಂತ್ ಅಂದ್ರೆ ಸ್ವಲ್ಪ ಕಷ್ಟ ಇರೋದ್ ಕೊಡ್ಬಾರ್ದು, ಸ್ವಲ್ಪ ಸ- ಸ್ವಲ್ಪ ಈಸಿ ಕೊಡ್ಬೇಕು.
ಹಾ. ಓಕೆ, ಒಂದ್ ಯಾವ ಕ್ವಶನ್ ಹೇಳು, ಯಾವ ಬಂದಿತ್ತು ಅಂತ ಈಸಿ ಆಗಿರೋದಂದ್ರೆ?
ಆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆ.
ಓಕೆ.
ಆ, ಮತ್ತೆ ಇದು ಇದ್ರ ಬಗ್ಗೆ ಎಲ್ಲ ಬಂದಿತ್ತು.
Okay, Thank you.
hmm.
ಹಾ.
Exam ಈಸಿ ಇತ್ತಾ ಕಷ್ಟ ಇತ್ತಾ?
ಪೇಪರ್ ಫುಲ್ ಈಸಿ ಇತ್ತು.
ಓಕೆ.
ಆರಾಮಾಗಿ ಒಂದು ಸೆವೆಂಟಿ ಅಬೋವ್ ಬರುತ್ತೆ. ಸೈನ್ಸ್ ಪೇಪರ್ ಕೂಡ ಹಿಂಗೆ ಗೌರ್ಮೆಂಟ್ ಅವ್ರು ನಮಗೆ ಕೊಡ್ಲಿ ಅಂತ ನಾವು ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ.
ಹಾ. ಓಕೆ.
Thank you.
ಅಷ್ಟೇ ಅಂತೀರಾ?
ಅಷ್ಟೇ ಅಷ್ಟೇ.
ಹಲೋ, ಹೇಗಿತ್ತು ಇವತ್ತು?
Just like L K G U K G paper.
ಹೇಳಿ bro.
Paper full easy ಆಗಿತ್ತು, ಹೆವಿ ಆಗಿತ್ತು. ಏಯ್ಟಿಗೆ ಏಯ್ಟಿ ಎಲ್ಲ ಬರುತ್ತೆ.
ಓಕೆ.
ಓಕೆ.
ಏ ಯಾವ ಯಾವ ಕ್ವಶನ್ ಬಂದಿತ್ತು?
ಯಾವ ಕ್ವಶನ್, ಎಲ್ಲಾ ಕ್ವಶನ್ ಬಂದಿತ್ತು. ಯಾವ ಕ್ವಶನ್ ಬೇಕೋ ಬಂದ್ ಬರೀರಿ ಅಷ್ಟೇ.
ಚೆನ್ನಾಗಿತ್ತು, ಎಲ್ಲ ಈಸಿ ಆಗಿತ್ತು, ಒಳ್ಳೆ ಬರ್ದಿವಿ. ಪಾಸ್ ಆಗ್ತಿಲ್ಲೋ ಗೊತ್ತಿಲ್ಲ, ಅದೇ ಬರಕ್ ಬರ್ದಿದೀವಿ ಎಲ್ಲ.
ಹಾ. ಒಟ್ನಲ್ಲಿ ಪಾಸ್ ಆಗ್ತಿಲ್ಲ?
ಪಾಸ್ ಆಗ್ತೀರಾ?
ಬರ್ದಿದ್ದೀರಾ?
ಬರ್ದಿರಾ.
ಅಷ್ಟೇ.
ಎರಡೆರಡು ಬುಕ್ಲೆಟ್ ಕಂಪ್ಲೀಟ್ ಮಾಡಿದ್ದೀನಿ, ಎರಡೆರಡು ಬುಕ್ಲೆಟ್.
ಏನ್ ಸರ್ ಬೇಕು?
ಅಲ್ಲ, ಓಕೆ.
ಎಕ್ಸಾಮ್ ಮಸ್ತಾಗಿತ್ತು. ಟೆಂತ್ ಫೇಲ್ ಆಗ್ಬಿಡ್ಲಿ, ಎಲ್ಲರೂ ಮನ್ಯಾಗ ಕುತ್ಕೊಳ್ರಿ.
ಹೋಗ್ಬಿಟ್ಟು ಮಲ್ಕೊಬಿಡೋಣ.
ಪಾಸ್ ಆಗಿದ್ರೆ ಮ್ಯಾರೇಜು, ಫೇಲ್ ಆಗಿದ್ರೆ ಗ್ಯಾರೇಜು, ಅಷ್ಟೇ ಇಲ್ಲ.
ಪೇಪರ್ ಎಕ್ಸಾಮ್ ಈಸಿ ಇತ್ತಾ ಕಷ್ಟ ಆಯ್ತಾ?
ಈಸಿ.
Easy easy easy. ಇವತ್ತು ಎಕ್ಸಾಮ್ ಇತ್ತು, ನಿನ್ನೆ ಏನು ಓದಿಲ್ಲ.
ಯಾಕೆ ಓದಿಲ್ಲ?
ಆರ್ ಸಿ ಬಿ ಮ್ಯಾಚ್ ಇತ್ತು, ಸಿ ಎಸ್ ಕೆ ನೋಡ್ತಾ ಇದ್ದೆ.
ಓಕೆ.
ನೋಡ್ದೆ, ತಿನ್ಬಿಟ್ಟೆ, ಮಲ್ಕೊಂಡ್ಬಿಟ್ಟೆ.
ಅಷ್ಟೇ.
ಬೆಳಗ್ಗೆದ್ದು ನೋಡ್ದೆ, ಪೇಪರ್ ಫುಲ್ ಕಷ್ಟ ಇತ್ತು. ಕಾಪಿ ಹೊಡೆದೆ, ಪಾಸ್ ಆಗ್ಬಿಟ್ಟೆ.
ಅಷ್ಟೇ.
ಈ ಸಲ ಕಪ್ ನಮ್ದೆ.
ಬ್ರೋ, ಹೇಳಿ ಬ್ರೋ.
ಈ ಸಲ ಕಪ್ ನಮ್ದೇ.
ಎಕ್ಸಾಮ್ ಹೇಗಿತ್ತು ಹೇಳ್ರಿ.
ಎಕ್ಸಾಮ್ ಎಲ್ಲ ಏನಿಲ್ಲ ಬ್ರೋ, ಫುಲ್ ಈಸಿ ಇತ್ತು, ಮಸ್ತಾಗಿ ಬರ್ದಿದ್ದೀರಿ.
Bro, ಇವತ್ತು ಅಲ್ಲ, ಓಕೆ, ನಿನ್ನೆ ಮ್ಯಾಚ್ ಇತ್ತು, ಇವತ್ತು ಸೋಷಿಯಲ್ ಇತ್ತಲ್ಲ.
ಏನಿಲ್ಲ ಬ್ರೋ, ನಿನ್ನೆ ಮ್ಯಾಚ್ ನೋಡ್ಕೊಂಡು ನೀವು ಸೋಷಿಯಲ್ ಓದಿಲ್ಲ, ಏನೋ ಬರೇ ಬರಸ್ಟ್ ಬರ್ದಿದ್ದೀರಿ.
ಓ, ಅಂದ್ರೆ ನಿನ್ನೆ ಫುಲ್ ಮ್ಯಾಚ್ ನೋಡ್ಬಿಟ್ಟು
ಮ್ಯಾಚ್ ನೋಡ್ಕೊಂಡು ಫುಲ್ ಇವತ್ತು.
ಗೊತ್ತಿಲ್ಲ.
Okay.
ನಾನ್ ಬರ್ದೀನಿ, ಚೆನ್ನಾಗ್ ಬರ್ದಿದ್ದೀನಿ.
ಎಷ್ಟು ಎಷ್ಟು ಬ- ಅಲ್ಲ, ಎಷ್ಟು ಬರ್ಬೋದು?
ಏನೊಂದು ಐವತ್ ಬರ್ಬೋದು ಬ್ರೋ.
ಬರ್ಬೋದಾ?
ಅರವತ್ ಬರ್ಬೋದು, ಅರವತ್ತು.
Thank you, thank you.
ಈ ಸಲ ಕಪ್ ನಮ್ದೇ ಅಂತ ಹೇಳಕ್
Bro, ಹೇಳಿ.
ಈ ಸಲ ಕಪ್ ನಮ್ದೆ.
ಹೇಗೆ ಹೇಗಿತ್ತು exam?
Paper was full easy. Oh, science ಹಿಂಗೆ ಈಸಿ ಬಂದ್ರೆ ಮಸ್ತಾಗಿ ಬರೀತೀರಿ.
ಎಷ್ಟು ಎಷ್ಟು ಬರುತ್ತೆ?
ಆರಾಮಾಗಿ ಸೆವೆಂಟಿ ಮೇಲೆ ಬರುತ್ತೆ. Thank you.
Full tough ಇತ್ತು, ಯಾರು ಬರೆಯಕ್.
ಅಲ್ಲ ಅಲ್ಲ ಅಲ್ಲ, ಏನ್ ಟಫ್, ಯಾಕೆ ಟಫ್ ಆಯ್ತು ಅಂತ?
ಫುಲ್ಲು ಸೋಷಲ್ ಬಿಟ್ಟಗ್ಲೇ ಬರ್ದಿದ್ದೀನಿ.
Paper full easy.
Paper full easy ಇತ್ತು.
ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಬನ್ನಿ ಬ್ರೋ. ಎಷ್ಟು ಎಷ್ಟು ಬರ್ಬೋದು ಅಂತೀರಾ?
ಸೆವೆಂಟಿ ಕ್ರಾಸ್ ಆಗ್ಬೋದು ಅನ್ಕೊಂತೀನಿ.
ಸೆವೆಂಟಿ ಕ್ರಾಸ್ ಆಗ್ಬೋದು ಅಂತೀರಾ? ಓಕೆ.
ಸಿಕ್ಸ್ಟಿ ಪ್ಲಸ್ ಬರುತ್ತೆ.
ಸೈನ್ಸ್ ಕೂಡ ಹಿಂಗೆ ಈಸಿ ಇದ್ರೆ ಚೆನ್ನಾಗಿ ಬರೀತೀರಿ, ಈಸಿಯಾಗಿ ಪೇಪರ್ ಬರ್ಲಿ.
ಅಲ್ಲ, ಓಕೆ, ಈಗ ನಿಮ್ಗೆ ಯಾವ್ದೆಲ್ಲ ಕ್ವಶನ್ ಬಂದಿತ್ತು?
ಜಾಸ್ತಿ ಕಷ್ಟ ಇಲ್ಲ, ಮೀಡಿಯಂ ಮೀಡಿಯಂ ಇಂದ ಬಂದಿದ್ದು ಅಷ್ಟೇ.
ಇವತ್ತಿನ ಸೋಷಿಯಲ್ ಇತ್ತಲ್ವಾ, ಇದು ಈಸಿ ಇತ್ತ ಕಷ್ಟ ಇತ್ತ?
ಸೂಪರ್ ಆಗಿತ್ತು.